ನಿಮ್ಮ ವಿರುದ್ಧ ಸ್ಪರ್ಧೆಯನ್ನು ಮಾಡ್ತಾರೆ ಶಿವಮೊಗ್ಗ ಲೋಕಸಭೆ ಕ್ಷೇತ್ರಕ್ಕೆ ಅನ್ನುವಂಥದ್ದು ಗಾಳಿ ಸುದ್ದಿ ಇದೆ.
ಇದೆಲ್ಲದೂ ಕೂಡ ಯಾವುದೂ ಕೂಡ ಸತ್ಯ ಅಲ್ಲ. ಗೌರವಾನ್ವಿತ ಕುಮಾರ್ ಬಂಗಾರಪ್ಪನವರು ನಮ್ಮ ಸಂಘಟನೆ ಎಲ್ಲ ಹಿರಿಯರ ಜೊತೆಗೆ ಚರ್ಚೆಯಲ್ಲಿದ್ದಾರೆ. ಬೇರೆ ಬೇರೆ ಕಾರಣಕ್ಕೆ ಅವರು ಕೇವಲ ರಾಜಕಾರಣಿಗಳು ಅಷ್ಟೇ ಅಲ್ಲ, ಅವ್ರದ್ದೇ ಆದಂಥ ಕೆಲವು ಜವಾಬ್ದಾರಿಗಳು, ಫಿಲ್ಮ್ ಫೀಲ್ಡಲ್ಲಿದ್ದಾರೆ. ಸೊ ಈ ಥರ ಕೆಲವು ಕಮಿಟ್ಮೆಂಟ್ಗಳಿತ್ತಿದೆ, ಎಲ್ಲದೂ ಕೂಡ ಮುಗಿಸ್ಕೊಂಡು ಮತ್ತು ಸಹಜವಾಗಿ ಅವರ ರಾಜಕೀಯ ಕ್ಷೇತ್ರದ ಸೇವೆಯನ್ನು ಮಾಡಲಿಕ್ಕೆ ಅವ್ರ ಕೆಲಸವನ್ನು ಶುರು ಮಾಡೋರಿದ್ದಾರೆ. ಹಾಗಾಗಿ ಈ ಗ್ಯಾಪ್ ಇದ್ದಾಗ ಹಾಗಂತೆ ಹೀಗಂತೆ ಅಂಥೇಳಿ ಚರ್ಚೆಗಳು ಬಿಟ್ಟರೆ ಯಾವುದೂ ಕೂಡ ಸತ್ಯ ಅಲ್ಲ ಸರ್.
ಅಂದರೆ ಕಾಂಗ್ರೆಸ್ಗೆ ಅಂದರೆ ಕಾಂಗ್ರೆಸ್ಗೆ ನಿಮ್ಮ ವಿರುದ್ಧ ಅಭ್ಯರ್ಥಿಗಳ ಕೊರತೆ ಇದೆಯಾ ಅನ್ನುವಂಥದ್ದು.
ಏನು ಅದು ಒಂದು ರಾಷ್ಟ್ರೀಯ ಪಕ್ಷ. ಇಂದಿರಾ ಗಾಂಧಿಯವರ ಕಾಲದಲ್ಲಿ ನಾನ್ನೂರು ಚಿಲ್ಲರೆ ಇದ್ದಂಥ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ನಲವತ್ತಾರಕ್ಕೆ ಇಳಿದಿದೆ ಇವತ್ತು. ಹಾಗಾಗಿ ನಮಗೆ ನಮಗೊಂದು ವಿಶ್ವಾಸ, ಸನ್ಮಾನಿಸುತ್ತ ನರೇಂದ್ರ ಮೋದಿಜಿಯವರು ಕೊಟ್ಟಂಥ ಕಾರ್ಯಕ್ರಮಗಳು, ಉದಾಹರಣೆ ತಮಗೆಲ್ಲರೂ ಕೂಡ ಗೊತ್ತಿದೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೇವಲ ದೇಶಕ್ಕಲ್ಲೇ ಅಷ್ಟೇ ಅಲ್ಲ, ಇಡೀ ಪ್ರಪಂಚ ಯಾವ ರೀತಿ ಗೌರವಿಸುತ್ತೆ ಅನ್ನೋಕ್ಕೆ ಮೊನ್ನೆ ಮಾಲ್ಡೀವ್ಸ್ನ ಒಂದು ಘಟನೆ, ಮಾಲ್ಡೀವ್ಸ್ನ ಅಲ್ಲಿಯ ಮೂರ್ನಾಲ್ಕು ಜನ ಮಂತ್ರಿಗಳು ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ಟೀಕೆ ಮಾಡಿದಾಗ ಅಲ್ಲಿಯ ಮೂರು ಜನ ಮಂತ್ರಿಗಳನ್ನು ಇವತ್ತು ವಜಾ ಮಾಡಿದ್ದಾರೆ ಅಲ್ಲಿ ಸರ್ಕಾರ. ಅಂದರೆ ಈ ರೀತಿ ಪ್ರಪಂಚ ಕಂಡಂಥ ಅಗ್ರನಾಯಕರು ಸನ್ಮಾನಿಸಿತ ನರೇಂದ್ರ ಮೋದಿಜಿ ಅವ್ರು ಕೊಟ್ಟಂಥ ಜನಸಾಮಾನ್ಯರಿಗೆ ಕೊಟ್ಟಂಥ ಕಾರ್ಯಕ್ರಮಗಳು, ನಾವು ಮಾಡಿದಂಥ ಅಭಿವೃದ್ಧಿ ಕೆಲಸ, ಅದನ್ನು ಜನರ ಮುಂದೆ ತೆಗೆದುಕೊಂಡು ಹೋಗಿ ಲೋಕಸಭಾ ಚುನಾವಣೆ ಸ್ಪ ಗೆಲ್ಲುವಂಥ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತೀವಿ ಹೊರತು ಇನ್ಯಾವುದು ಕೂಡ ತಲೆ ಕೆಡಿಸ್ಕೊಳಲ್ಲ. ಮತ್ತು ಇತಿಹಾಸ, ನಾಳೆ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರದ ಉದ್ಘಾಟನೆ, ರಾಮರಾಜ್ಯ ಕನಸೇನಿತ್ತು, ಆ ಕನಸಿನ ದಿಕ್ಕು ಇವತ್ತು ನಮ್ಮ ಭಾರತದಲ್ಲಿ ಆ ದಿಕ್ಕನ್ನು ಬದಲಾವಣೆ ಮಾಡಿಕೊಂಡು ಯಾವ ರೀತಿ ಸಂಕ್ರಾಂತಿ ಹಬ್ಬದಲ್ಲಿ ಸೂರ್ಯ ತನ್ನ ಪಥವನ್ನು ಬದಲಾವಣೆ ಮಾಡ್ಕೊತಾನೋ ಅದೇ ರೀತಿ ಇನ್ನು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ, ಇನ್ನು ಇಪ್ಪತ್ತೈದು ವರ್ಷ, ನೂರು ವರ್ಷ ತುಂಬುವಂಥ ಸಂದರ್ಭದಲ್ಲಿ ಸೊ ನಮ್ಮ ದೇಶ ಡೆವಲಪ್ಡ್ ಕಂಟ್ರಿ ಆಗಬೇಕು. ಈಗ ಡೆವಲಪಿಂಗ್ ಕಂಟ್ರಿಯಿಂದ ಅಭಿವೃದ್ಧಿ ಹೊಂದುತ್ತಿರುವಂಥ ದೇಶದಿಂದ ಅಭಿವೃದ್ಧಿ ಹೊಂದಿರುವಂಥ ದೇಶ ಆಗಬೇಕು, ವಿಕಸಿತ ಭಾರತ ಆಗಬೇಕು ಅಂತೇಳಿ ಸಂಕಲ್ಪ ಮಾಡಿ ಪ್ರಧಾನಮಂತ್ರಿ ಹೊರಟಿದ್ದಾರೆ. ಅದಕ್ಕೆ ಇಡೀ ನಮ್ಮ ದೇಶದ ಮತದಾರ ಬಂಧುಗಳು ಅದಕ್ಕೆ ಶಕ್ತಿಯನ್ನು ತುಂಬ್ತಾ ಇದ್ದಾರೆ.
ಇವರು ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರ ನಂತರ ಯತ್ನಾಳ್ ಅವರು ಅಸಮಾಧಾನಗೊಂಡಿದ್ದರು. ಅದು ಇನ್ನೂ ಕೂಡ ಶಮನ ಆಗಿಲ್ಲ, ಇನ್ನೂ ಕೂಡ ಅವರು ಮಾತುಕತೆಗೆ ಸಿದ್ಧ ಇಲ್ಲ ಅನ್ನುವ ಅಭಿಪ್ರಾಯ ವ್ಯಕ್ತ ಆಗಿದೆ.
ನಾನೊಬ್ಬ ಶಿವಮೊಗ್ಗ ಕ್ಷೇತ್ರ ಸಂಸತ್ ಸದಸ್ಯ, ಪಕ್ಷದ ಬೇರೆ ಇನ್ಯಾವುದೂ ಕೂಡ ನನಗೆ ಜವಾಬ್ದಾರಿನ
ಮೊನ್ನೆ ಕೂಡ ಮಂಗಳೂರು
ನೀವು ಹತ್ತಿರದಿಂದ
ತೆಗೆದುಕೊಂಡಿಲ್ಲ. ಆದರೆ ಹತ್ತಿರದಿಂದ ನನ್ನ ಸೋದರನ ನೋಡ್ತೀನಿ ಮತ್ತು ನನ್ನ ಕರ್ತವ್ಯನೂ ಕೂಡ ಸಂಘಟನೆಗೆ ಮುಜುಗರ ಆಗೋಂಥ ಯಾವುದೇ ಘಟನೆಗಳಿದ್ದರೂ ಕೂಡ ನಾನು ಗಮನಿಸ್ತೀನಿ. ಅದರ ವಿಶ್ವಾಸ ಇದೆ, ನಮ್ಮ ಹೈಕಮಾಂಡ್ ಇದೆ. ಸಮಯ ಸಂದರ್ಭ ನೋಡಿಕೊಂಡು ಕೂರಿಸಿ ತಿಳಿ ಹೇಳುವಂಥ ಕೆಲಸಗಳು ಆ ಸಂದರ್ಭದಲ್ಲಿ ಮಾಡೇ ಮಾಡ್ತಾರೆ, ಸರಿ ಆಗುತ್ತಿಲ್ಲ ಅದು.
ಸರ್, ಈಗ ಪದೇ ಪಾರ್ಟಿ ವಿರುದ್ಧ ಹೇಳಿಕೆಯನ್ನು ಕೊಟ್ಟಾಗಲೂ ಕೂಡ ಯಾವುದೇ ಒಂದು ಕ್ರಮವನ್ನು ಕೈಗೊಂಡಿಲ್ಲ ಇದುವರೆಗೆ. ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ ಮತ್ತು ಅವ್ರನ್ನ ಕ್ರಮ ಕೈಗೊಂಡ್ರೆ ನಾನು ಬಿಜೆಪಿಯ ಭ್ರಷ್ಟಾಚಾರಗಳನ್ನೆಲ್ಲ ಬಯಲಿಗೆಳ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇದೆಲ್ಲ ಒಂದು ಕಡೆಯಲ್ಲಿ ನೀವು ಕ್ರಮ ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಭ್ರಷ್ಟಾಚಾರಗಳನ್ನು ಮುಚ್ಚಲಿಕ್ಕೆ ಈ ರೀತಿಯಾಗಿರ್ತಕ್ಕಂಥ
ಎಲ್ಲದಕ್ಕೂ ಕೂಡ ಉತ್ತರ ಆದಷ್ಟು ಬೇಗ ನಿಮ್ಮ ಮುಂದೆ ಇದೆಲ್ಲ ತೆಗೆದುಕೊಂಡೇ ಬರ್ತೀವಿ ಸರ್.
ಸರ್, ಅಯೋಧ್ಯೆಗೆ ಟ್ರೈನ್.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈವಾಗಿನ ಜನರ ಅಭಿಪ್ರಾಯ ಹೇಗಿದೆ ನಿಮ್ಮ ಬಗ್ಗೆ?
ನೀವು ಕಂಡಂತೆ
ನನ್ನ ಬಗ್ಗೆ ನಾನೇ ಹೇಳ್ಕೊಳೋದು ತಪ್ಪನ್ಸ ಜನ ಹೇಳ್ತಾರೆ.
ನಿಮ್ಮ ಬಗ್ಗೆ. ಹಾಂ
ನಾನಂತೂ ದೇವ್ರ ಮೆಚ್ಚೋ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರ ಒಂದು ಸಹಕಾರದಿಂದ, ನಮ್ಮ ಬೈಂದೂರು ನಮ್ಮ ಗೌರವಾನ್ವಿತ ಶಾಸಕರಂತ ಗಂಟೆಹೊಳೆಯವರಿಂದ ಹಿಡಿದು ನಮ್ಮ ಎಂಟು ಕ್ಷೇತ್ರದಲ್ಲಿ ನಮ್ಮ ಪಕ್ಷ, ನಮ್ಮ ಕಾರ್ಯಕರ್ತರು ಏನು ನಾವು ಸಂಘಟಿತವಾಗಿ ಏನೇನು ತೀರ್ಮಾನ ತೆಗೆದುಕೊಂಡಿದ್ದೀವಿ ಅಭಿವೃದ್ಧಿ ದಿಕ್ಕಿನಲ್ಲಿ, ಜನಸಾಮಾನ್ಯರ ಪರವಾಗಿ ಏನು ಕೆಲಸ ಕಾರ್ಯಗಳು ಆಗಬೇಕು, ಈಗ ದೇವ್ರ ಮೆಚ್ಚೋ ರೀತಿಯಲ್ಲಿ ಕೆಲಸ ಮಾಡಿದ್ವಿ. ಒಬ್ಬ ಮುಖ್ಯಮಂತ್ರಿ ಮಗನ ಇದ್ದಾಗ ಬೆಂಗಳೂರಿನಲ್ಲಿ ಕೂತ್ಕೊಂಡು ಸಮಯವನ್ನು ಹಾಳು ಮಾಡಿದೆ. ನನ್ನ ಕ್ಷೇತ್ರದಲ್ಲಿದ್ದು ನನ್ನ ಕ್ಷೇತ್ರಕ್ಕೂ ಕೇಂದ್ರಕ್ಕೂ, ನನ್ನ ಕ್ಷೇತ್ರಕ್ಕೂ ರಾಜ್ಯಕ್ಕೂ ಸೇತುವೆಯಾಗಿ ಅಭಿವೃದ್ಧಿ ಕಾರ್ಯಕ್ಕೆ ಏನು ಶಕ್ತಿ ತುಂಬಬೇಕು ಆ ದಿಕ್ಕಲ್ಲಿ ಮಾಡಿದ್ದೀವಿ ಸರ್. ಹಾಗೆ ಅವೆಲ್ಲ ವಿಶ್ವಾಸ ಇದೆ. ಈ ಬಾರಿ ಸಂಘಟನೆ ನಂಗೆ ಅವಕಾಶ ಕೊಟ್ಟರೆ ಜನ ಆಶೀರ್ವಾದ ಮಾಡ್ತಾರೆ ಅಂತ ವಿಶ್ವಾಸ ಇದೆ.
ಸರ್, ಅಯೋಧ್ಯೆಗೆ ಇಲ್ಲಿ ಕರಾವಳಿಯಿಂದ ಟ್ರೈನ್ ಬೇಕು ಅಂತ ಡಿಮ್ಯಾಂಡ್ ಇದೆ. ಆ, ನಾಡ್ದು ಅಯೋಧ್ಯೆ ಇನ್ನು ಆ, ಒಂದು ವರ್ಷದ ಒಳಗಡೆ ತುಂಬ ತುಂಬ ಜನ ಹೋಗುವವರಿದ್ದಾರೆ, ಅಲ್ಲಿಗೆ ಒಂದು ನೇರ ಟ್ರೈನ್ ಬೇಕು ಅಂತ.
ಒಂದು ನನ್ನ ಸದ್ಭಕ್ತರಿಗೆ ನಾನು ವಿನಂತಿ ಮಾಡ್ಕೊತೀನಿ, ನಮ್ಮ ಯೋಗ ಇವತ್ತು ಈ ಎಷ್ಟೋ ಜನ ಒಂದು ತಪಸ್ಸು ಹುತಾತ್ಮರಾಗಿದ್ದಾರೆ, ಅವರ ಪ್ರತಿಫಲ ನಾವೆಲ್ಲರೂ ಕೂಡ ಜೀವಂತ ಇದ್ದಾಗೆ ರಾಮ ಮಂದಿರದ ಉದ್ಘಾಟನೆಯನ್ನು ನೋಡೋಂಥ ಒಂದು ಸೌಭಾಗ್ಯ ನಮಗೆ ಸಿಕ್ಕಿರೋದೇ ಒಂದು ಹೆಮ್ಮೆಯ ವಿಚಾರ. ಹಾಗಾಗಿ ಒಂದು ಒಂದು ವಾರ ಒಂದು ತಿಂಗಳು ಹಿಂದೆ ಮುಂದೆ ಆಗುತ್ತಷ್ಟೇ. ಯಾಕೆ ಒಂದೇ ಬಾರಿಗೆ ರಶ್ ಆದರೆ, ಯಾವುದೋ ನೂಕು ನುಗ್ಗಲು ಆದರೆ ನಾಳೆ ಸಮಸ್ಯೆ ಆಗ್ಬಾರ್ದು ಸಾಮಾನ್ಯ ಜನರಿಗೆ. ಹಾಗೆ ಗೌರವಂತ ಪ್ರಧಾನಮಂತ್ರಿಗಳು ನಾಡಿದ್ದು ಅಧಿಕೃತವಾಗಿ ಉದ್ಘಾಟನೆ ಮಾಡಾದಮೇಲೆ ಸಹಜವಾಗಿ ಯಾರು ಬೇಕಾದ್ರೆ ಎಷ್ಟೊತ್ತಿಗಾದ್ರೂ ಹೋಗಿ ಬರೋವಂಥ ರೀತಿಯಂಥ ವ್ಯವಸ್ಥೆ, ಇನ್ಫ್ರಾಸ್ಟ್ರಕ್ಚರ್, ರೈಲ್ವೆ, ಏರ್ವೇಸು, ರೋಡ್ವೇಸು ಎಲ್ಲದೂ ಕೂಡ ಒಂಥರ ಮ್ಯಾಜಿಕಲ್ಲೇ ಆದಂಗೆ ಆಗಿದೆ. ಎರಡು ಸಾವಿರ ಜನ ದಿನಕ್ಕೆ ಮೂರ್ನಾಲ್ಕು ಸ್ಲಾಟಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇನ್ನೂ ಫೈನಲ್ ಫಿನಿಶ್ ಆಗಲಿಕ್ಕೆ ಸಮಯ ತೆಗೆದುಕೊಳ್ಬೋದು. ಆದರೆ ಭವ್ಯವಾದಂಥ ಶ್ರೀರಾಮ ಮಂದಿರ, ರಾಮನ ಪ್ರತಿಷ್ಠಾಪನೆ ಅದ್ದೂರಿಯಾಗಿ ನಾಡಿದ್ದು ಇಪ್ಪತ್ತೆರಡನೇ ತಾರೀಕು ಕಣ್ತುಂಬಿ ನೋಡುವಂಥ ಒಂದು ಅವಕಾಶ ನಮ್ಮೆಲ್ಲರೂ ಕೂಡ ಸಿಕ್ಕಿರೋದೇ ನಮ್ಮ ಸೌಭಾಗ್ಯ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಒಂದೇ ಭಾರತ
ಸರ್, ಈಗ ರಮೇಶ್
ಇನ್ನು ಒಂದೂವರೆ ತಿಂಗಳು ಲೋಕಸಭಾ ಚುನಾವಣೆ ಇದೆ ಸರ್. ಈಗ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ಮತ್ತೊಮ್ಮೆ ಆ ಜಾಗದಲ್ಲಿ ನೋಡುವಂಥ ದಿಕ್ಕಿನಲ್ಲಿ ಕಾರ್ಯಕರ್ತರ ಜೊತೆಗೆ ನಾವೆಲ್ಲರೂ ಕೂಡ ಸೇರಿ ಕೆಲಸ ಮಾಡಬೇಕಾಗಿದೆ. ಮತ್ತು ಅದಾದಮೇಲೆ ನಾವೆಲ್ಲರೂ ಕೂಡ ಮತ್ತೆ ಮುಂದಿನ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಮತ್ತೆ ಕೈ ಜೋಡಿಸ್ತೀವಿ. ಕೆಲವು ಕ್ರೈಟೀರಿಯಾಗಳು, ನಾರ್ಮ್ಸ್ಗಳನ್ನು ದೆಹಲಿಯಲ್ಲಿ ನಮ್ಮ ಹಿಂದೆ ರೈಲ್ವೆ ಹೋರಾಟ ಸಮಿತಿ ಹಿಂದೆ ಸದಸ್ಯರಿದಂಥ ನಮ್ಮ ಕಿಣಿಯವರು ಕೂಡ ಬಂದಿದ್ದರು. ಎಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾತಾಡಿದ್ವಿ. ಒಂದು ವಾರ ಟೈಮ್ ತೊಗೊಂಡಿದ್ದರು, ಹೋಮ್ವರ್ಕ್ ಆಗ್ತಾಯಿದ್ರು ನೋಡಿ.
ಸರ್ ಈಗ ರಮೇಶ್ ಜಾರಕಿಹೊಳಿ ಸಾಲ ಯಾವ ಸಾಲ ಮರುಪಾವತಿ ಮಾಡದೇ ಇರುವಂಥದ್ದು.
ಆ ಥರ ಸಹಕಾರಿ ಕ್ಷೇತ್ರ ಜನರು ವಿಶ್ವಾಸ ಇಟ್ಕೊಂಡು ಕಟ್ಟಿದಂಥ ಒಂದು ಸಂಸ್ಥೆ. ಯಾವುದೇ ಆಗಲಿ, ರಾಷ್ಟ್ರೀಕೃತ ಬ್ಯಾಂಕ್ ಆಗಲಿ, ಸಹಕಾರಿ ಕ್ಷೇತ್ರ ಆಗಿ ಯಾರೇ ಸಾಲ ತೆಗೆದುಕೊಂಡಿದ್ರು ಕೂಡ ರೈತರು ಒಂದು ಸಂಕಷ್ಟ ಈ ಬರಗಾಲ ಬಿಟ್ಟು ಇನ್ನು ಉಳಿದಂಥ ಉದ್ಯಮಿಗಳು ಆ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ವಾಪಸ್ ಮಾಡಿದ್ರೆ ಬ್ಯಾಂಕು ಉದ್ಧಾರ ಆಗುತ್ತೆ, ಜನರ ದುಡ್ಡು ಕೂಡ ಉಳಿಯುತ್ತೆ. ಹಾಗೆ ಆ ದಿಕ್ಕಲ್ಲಿ ನಾವು ರೋಲ್ ಮಾಡೆಲ್ ಆಗಿ ನಾವು ನಾವು ಇಡಬೇ ಇರಬೇಕು ಅನ್ನೋದು ಒಂದು ಸಾರ್ವಜನಿಕ ಒಂದು ಪರವಾಗಿ ನಾನು ಹೇಳೋಂಥ ಒಂದು ಮಾತು ಸರ್.
ಸರ್, ಎನ್ ಎಚ್
ಸರ್ ಈಗ
ಈಗ ಆಗಿರೋ I B R ಅಂಡರ್ನಲ್ಲಿ ಏನು ಈ ಒಂದು ಈ ಕನ್ಸ್ಟ್ರಕ್ಷನ್ ಇದೇನು ಹೈವೇ ವರ್ಕ್ ಆಗಿದೆ, ಈಗ ನಮಗೆ ಅಲ್ಲಲ್ಲೇ ಫ್ಲೈಓವರ್ಸ್ ಬೇಕು, ಬೈಪಾಸ್ಗಳು ಬೇಕಾಗತ್ತೆ, ಇದೆಲ್ಲದೂ ಕೂಡ ಇಟ್ಕೊಂಡು ಸ್ಪೆಷಲ್ ಗ್ರ್ಯಾಂಟ್ ಕೊಡ್ಲಿಕ್ಕೆ ಒಪ್ಕೊಂಡ್ರು ಮೊನ್ನೆ ಗಡ್ಕರಿಜಿಯವರು. ಸುಮಾರು ಒಂದು ಹತ್ತು ಕಾಮಗಾರಿಗಳಿಗೆ ಕೊಟ್ಟಿದ್ದಾರೆ. ನಮ್ಮ ಗೌರವಾನ್ವಿತ ಶಾಸಕರ ಕಚೇರಿಗೂ ಕೂಡ ಮನವಿಗಳು ಬಂದಿತ್ತು, ಅದೆಲ್ಲದೂ ಕೂಡ ನಂಗೆ ಫಾರ್ವರ್ಡ್ ಮಾಡಿದರು. ಸೊ ಮೊನ್ನೆ ಪಾರ್ಲಿಮೆಂಟ್ ಸೆಷನಲ್ಲಿ ನಾನು ಫಾಲೋಅಪ್ ಮಾಡಿದ್ದೀನಿ. ವಿಶ್ವಾಸ ಇದೆ, ಅದನ್ನು ಸ್ಪ ಸಪ್ರೇಟ್ ಗ್ರ್ಯಾಂಟ್ ಕೊಟ್ಟು ನಾನು ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಅವರು.
ನಮ್ಮ ಶಾಸಕರಿಗೂ ಕೂಡ ಗಮನವನ್ನು ಕೊಟ್ಟಿದ್ದೇವೆ ನಾವು. ಉತ್ತಿನಾಣೆ ಏರ್ನಲ್ಲಿ ಅಲ್ಲಿ ಸ್ಟ್ರೀಟ್ ಲೈಟ್ ವ್ಯವಸ್ಥೆಗಳನ್ನೇ ಇಲ್ಲ. ಎಷ್ಟೋ ಲಾರಿಗಳು ಕೆಳಗಿಂದ ಮೇಲಿಂದ ಕೆಳಗೆ ಬೀಳ್ತಾ ಇರುವಂಥ ಪರಿಸ್ಥಿತಿ ಬರ್ತದೆ.
ಮ
ಅಪಘಾತಗಳು ತುಂಬ ನಡೀತಾ ಇದೆ. ಈ ಬಗ್ಗೆನೂ ಕೂಡ ಗಮನ ಹರಿಸುವಂಥ ಕೆಲಸಗಳು ಮಾಡ್ತದೆ.
ಇಲ್ಲಿ ಸಮಸ್ಯೆ ಏನಾಗಿದೆ ಸರ್, ಈ ನಾ ನಮ್ಮ ಎನ್ ಎಚ್ ಅಲ್ಲಿ ಎನ್ ಎಚ್ ಎ I ಅಂತ ಏನು ಮಾಡ್ಕೊಂಡಿದ್ದಾರೆ, ಆರು ಜನ ಪಿ ಡಿಗಳು ಚೇಂಜ್ ಆದರು, ಪ್ರಾಜೆಕ್ಟ್ ಡೈರೆಕ್ಟರ್ಗಳು. ಆರಾರು ತಿಂಗಳು ಒಬ್ಬೊಬ್ಬ ವ್ಯಕ್ತಿ ಚೇಂಜ್ ಆಗ್ತಾರೆ. ಹಾಗೆ ಕಮಿಟ್ಮೆಂಟ್ ಇಲ್ಲದೆ ಈ ಥರ ಕೊರತೆ ಆಗಿತ್ತು. ಮೊನ್ನೆ ಗಂಭೀರವಾಗಿ ನಾನು ಕಂಪ್ಲೇಂಟು ಕೂಡ ಮಾಡಿದ್ದೀನಿ. ಒಬ್ಬ ಬರ್ತಾರೆ, ಡಿ ಪಿ ರೆಡಿ ಮಾಡ್ತಾರೆ, ಹೋಗ್ತಾರೆ, ಮತ್ತು ನಾಳೆ ಇನ್ನೊಬ್ಬ ಬರ್ತಾರೆ, ಈ ಥರ ಸಮಸ್ಯೆಗಳಾಗ್ತಾ ಇದೆ. ಹಾಗಾಗಿ ಇದು ಗಂಭೀರ ಗಮನಕ್ಕೆ ತಂದು ನಾನು ಆದಷ್ಟು ಬೇಗ ಸಮಸ್ಯೆಯನ್ನು ಬಗೆಹರಿಸ್ತೀನಿ sir. Thank you.
Thank you.
Thank you.
Thank you.
Activities.